ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವಾಗ ಟೈಮ್ ಬಂದುಬಿಟ್ಟು 5:40 ಆಗಿದೆ. ಇವತ್ತು ಇಂಡಿಪೆಂಡೆನ್ಸ್ ಡೇ ಅಲ್ವಾ, ನನ್ನ ಮಗ ಸ್ಕೂಲಿಗೆ ಬೇಗನೆ ಹೋಗಬೇಕು, ಅದಕ್ಕೋಸ್ಕರ ಇಷ್ಟು ಬೇಗ ಎದ್ದಿರೋದು. ಇವಾಗ ಅವ್ನ ಎಬ್ಸಿ ರೆಡಿ ಮಾಡಬೇಕು. ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ಅವ್ರ ಸ್ಕೂಲಲ್ಲಿ ಎಲ್ರಿಗೂ ಒಂದೊಂದು ಕಾಸ್ಟ್ಯೂಮ್ ಹೇಳಿದ್ದಾರೆ ಮಕ್ಕಳಿಗೆ. ಇವನಿಗೂ ಕೂಡ ಡಾಕ್ಟರ್ BR Ambedkar ಅವ್ರದ್ದು ಕಾಸ್ಟ್ಯೂಮ್ ಹೇಳಿದ್ದಾರೆ. ಬಟ್ಟೆನೂ ಕೂಡ ತೊಗೊಂಡು ಬಂದಾಗಿದೆ, ಬಾಡಿಗೆಗೆ ತೊಗೊಂಡು ಬಂದಿದ್ದೀವಿ. ಸೊ ಇವಾಗ ಅವ್ನ ಎಬ್ಸಿ ರೆಡಿ ಮಾಡೋಣ. ಪಾಪ ಎಬ್ಸಿದ ತಕ್ಷಣ ಎದ್ಬಿಟ್ಟ. ಏನಮ್ಮ ಇವತ್ತೇನು ಕಾಸ್ಟ್ಯೂಮು?
ಬೇಡ ಬರ್ಕಸ.
ಎಷ್ಟೊತ್ತಿಗೆ ಎದ್ದಿದೀಯಾ? ನಿದ್ದೆ ಬರ್ತೈತಾ? ನಿದ್ದೆ ಬರ್ತೈತಾ? ಮಲಗು ಮತ್ತೆ, ಹೋಗೋದು ಬೇಡ. ಬೈಬೇಡ್ರಿ ಅಂತಿದ್ದ. ಬೈಲಿಲ್ಲ ಅಂದರೆ ಬಿಟ್ಬಿಡ್ತಿದ್ಯಾ? ಇನ್ನು ಹೊರಗೆ ಎಷ್ಟು ಕತ್ಲೈತೆ ಗೊತ್ತಾ? ಹೊರಗಡೆ ಇನ್ನೂ ತುಂಬ ಕತ್ಲಿದೆ, ತೋರಿಸ್ತೀನಿ ಬನ್ನಿ. ನಾನಿಷ್ಟು ಬೇಗ ದಸರಾ ಟೈಮಲ್ಲಿ ಎದ್ದಿದ್ದು, ಅಲ್ಲಿಂದ ಇಲ್ಲಿವರೆಗೂ ಜಾಸ್ತಿ ಇಷ್ಟೊತ್ತಲ್ಲಿ ಎದ್ದಿಲ್ಲ. ನೀವು ನೋಡ್ಬೋದು ಇನ್ನೂ ಕತ್ಲಿದೆ. ಪಾಪ ಅವನಿಗಿನ್ನೂ ನಿದ್ದೆ ಬರ್ತಾಯಿದೆ. ನಮ್ಮ ಮನೆ ಪಕ್ಕನೇ ದೇವಸ್ಥಾನ ಇದೆ, ತೋರಿಸ್ತೀನಿ ನೋಡಿ, ಕಾಣಿಸ್ಬೋದು. ಅದು ದೇವಸ್ಥಾನ. ಇವಾಗ ಸ್ನಾನ ಆಯಿತು, ಬಟ್ಟೆ ಕೂಡ ರೆಡಿ ಇದೆ. ನೀವು ನೋಡ್ಬೋದು, ಅವ್ನ ಸೈಜಿಗೆ ಹೋಗಿ ತೊಗೊಂಡು ಬಂದಿರೋದು. ನಮ್ಮೂರ ನಿಯರಲ್ಲೇ ಬಾಡಿಗೆಗೆ ಎಲ್ಲ ರೀತಿ ಬಟ್ಟೆ ಸಿಗುತ್ತೆ. ಈ ಥರದ್ದು ಸಿಗಲ್ಲ ಅನ್ನೋದೇ ಇಲ್ಲ, ಎಲ್ಲ ಥರ ಎಲ್ಲ ಈವೆಂಟ್ಗೂ ಬಟ್ಟೆಗಳು ಸಿಗುತ್ತೆ. ಸೊ ಅಲ್ಲೋಗಿ ಈ ಬಟ್ಟೆನ ತೊಗೊಂಡು ಬಂದಿರೋದು. ಯಾಕಂದರೆ ಈ ಕಲರ್ ತೊಗೊಂಡ್ರೆ ಮತ್ತೆ ಬೇರೆ ಫಂಕ್ಷನ್ಗಳಿಗೆಲ್ಲ ಹಾಕೋದಕ್ಕಾಗೋದಿಲ್ಲ. ಇದೊಂದು ಸರಿ ಹಾಕಿದರೆ ಮುಗೀತು. ಅದಕ್ಕೋಸ್ಕರ ಬಾಡಿಗೆ ತೊಗೊಂಡು ಬಂದಿದ್ದೀವಿ. 300 ಏನೋ ಆಗುತ್ತೆ. ಇವತ್ತು ಹಾಕ್ಬಿಟ್ಟು ಸಂಜೆ ಹೋಗಿ ವಾಪಸ್ ಕೊಡಬೇಕು. ಈಗ ಸ್ನಾನ ಆಗಿದೆ, ನೋಡೋಣ ಇದು ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಹಾಕ್ಬಿಟ್ಟು. ತುಂಬ ಬೇಗನೆ ಹೋಗ್ತಾ ಇರೋದ್ರಿಂದ ಲಂಚ್ ಏನೂ ಕಳಿಸೋ ಹಾಗಿಲ್ಲ. ಮತ್ತು ಇವಾಗ ಹಾಲು ಏನಾದರೂ ಕುಡಿದ್ಬಿಟ್ಟು ಕಳಿಸಿ ಅಂತ ಹೇಳಿದ್ದಾರೆ. Only lunch bag, water bottle, spoon carry ಮಾಡೋದಕ್ಕೆ ಹೇಳಿದ್ದಾರೆ. ಅಲ್ಲೇ ಏನಾದರೂ ಸ್ವಲ್ಪ ತಿಂಡಿ ಕೊಡ್ತಾರೆ ಅಂತ ಅನಿಸುತ್ತೆ, ಏನು ಅಂತ ಗೊತ್ತಿಲ್ಲ. ಅಂದರೆ ಹಾಲು ಅದು ಕುಡ್ದು ಹೋಗಬೇಕು. ಇವನು ನನ್ನ ಮಗ ಫಸ್ಟೆಲ್ಲ 9 ಗಂಟೆ ಆ ಥರ ಸ್ಕೂಲ್ಗೆ ಹೋಗ್ತಿದ್ವಲ್ಲ, ಚೆನ್ನಾಗಿ ತಿನ್ಕೊಂಡು ಹೋಗೋನು. ಇವಾಗ ಬೆಳಗ್ಗೆ ಬೇಗ ಹೋಗೋದಲ್ಲ, ಸ್ವಲ್ಪ ತಿಂಡಿನೂ ಕಡಿಮೆ, ಅವ್ನಿಗೆ ಇಷ್ಟೊತ್ತಿಗೆ ತಿನ್ನಂಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಈಗಲೂ ಹಾಲು ಕುಡಿತಾನೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇವಾಗ ರೆಡಿ ಆಗ್ತಿದ್ದಾನೆ. ಅಮರವೀರ ಅಂಬೇಡ್ಕರ್ ಸಮರಗೈದ ಅಂದು, ಸ್ವಾತಂತ್ರ್ಯ ಸ್ವಾಭಿಮಾನ ಸಮಾನತೆಗೆಂದು. ನಮಗೆ ಪದ್ಯ ಇತ್ತದು,
ಇದಾ?
ಈಗ ಹೇಳಿದ್ನಲ್ಲ ಅದು. ಹಾಕ್ತೀನಿ ಬಾ.
ಬೇಡ.
ಯಾವಾಗಲೂ ಸರಿ ಬಾಯ್ಸ್ಗೆ ಡ್ರೆಸ್ ಹಾಕ್ಬೇಕಾದ್ರೆ ಯೂನಿಫಾರ್ಮ್ ಆಗಿರ್ಬೋದು, ನಾರ್ಮಲ್ ಡ್ರೆಸ್ಸು, ಪ್ಯಾಂಟ್ಗೆ ಏನಾದರೂ ಜಿಪ್ ಇದ್ದರೆ ಇನ್ನರ್ ವೇರ್ನ ಮಸ್ಟ್ ಆ್ಯಂಡ್ should use ಮಾಡಿ. ಅವರೇ ಜಿಪ್ಪೆಲ್ಲ ಹಾಕ್ಕೊಳ್ತಿರ್ತಾರೆ, ಏನಾರು ತೊಂದರೆ ಮಾಡ್ಕೊಳ್ಳೋ ಅಂಥದ್ದಿರುತ್ತೆ. ಅದಕ್ಕೋಸ್ಕರ ಇನ್ನರ್ ವೇರ್ನ ಯೂಸ್ ಮಾಡಲೇಬೇಕು. ಅಪ್ಪ ಅಮ್ಮೋ ಸೂಪರ್. ಬಾ, ನೀಟಾಗಿ ಹಾಕ್ತೀನಿ ನಿಮಿಷ. ಫೈನಲಿ ಈ ರೀತಿಯಾಗಿ ರೆಡಿಯಾಗಿದ್ದಾನೆ. ನನ್ನದ್ರಲ್ಲಿ ಕ್ಯಾಮ್ರಾ ಅಷ್ಟು ಕ್ಲಿಯರಿಟಿ ಇಲ್ಲ. ನಾನು ಫೋಟೋಸು ಟ್ಯಾಗ್ ಮಾಡ್ತೀನಿ ಇದರಲ್ಲಿ, ಬೇರೆ ಮೊಬೈಲಲ್ಲಿ ತೆಗೆದು. ಯಾರಮ್ಮ ಇವಾಗ ನೀನು?
BR Ambedkar. ನನ್ನ ಹೆಸರು BR Ambedkar. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಫೈನಲಿ ಎದ್ದು ಇಷ್ಟು ಆಲ್ರೆಡಿ ಇಷ್ಟು ಬೆಳಕಾಯಿತು. ಇನ್ನು 10 ನಿಮಿಷದಲ್ಲಿ ಅವ್ನು ಹೋಗಬೇಕು.
ಎಷ್ಟಿಗಿದ್ಯಮ್ಮ, ಕೈ ನೋವಾಗಿದ್ದಾವೆ.
ಕರೆಕ್ಟಾಗಿ ಟೈಮ್ ಇವಾಗ 6:18, ಕಾಣಿಸ್ತಾ ಇಲ್ಲ ಅನಿಸುತ್ತೆ, 6:18. ಸೊ ಇವಾಗ ಹೋದ ಅವ್ನು ಕೊನೆಗೂ ಹಾಲು ಕುಡಿಲಿಲ್ಲ, ನಾನೇ ಕುಡಿಯೋ ಹಾಗಾಯಿತು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಆ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you so much.